ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇದೀಗ ಹೊಸ ವಿಡಿಯೋ ನಿಮ್ಮ ಮುಂದೆ ಬರ್ತಾ ಇದೆ ನೋಡಿ. ಸದ್ಯಕ್ಕೆ ಮಡೆನೂರು ಮನು ವಿರುದ್ಧ ಅತ್ಯಾಚಾರ ಕೇಸ್ ಎಲ್ಲರಿಗೂ ಕೂಡ ಗೊತ್ತಾಗಿದೆ. ಸೊ ಈ ಕೇಸ್ನಲ್ಲಿ ಏನೆಲ್ಲ ಬೆಳವಣಿಗೆ ಆಯಿತು, ಏನೆಲ್ಲ ಆಯಿತು ಅನ್ನೋದನ್ನ ಸದ್ಯಕ್ಕೆ ನಿಮಗೆ ಗೊತ್ತಿರುವ ವಿಚಾರ. ಸ್ನೇಹಿತರೆ, ಇವತ್ತು ಏನು ಮಡೆನೂರು ಮನು ವಿರುದ್ಧ ಅತ್ಯಾಚಾರ ಕೇಸನ್ನ ಕೊಟ್ಟಿದ್ರು ಅವರು ಇವತ್ತ ಒಪ್ಪಂದದ ಮೇರೆಗೆ ದೂರನ್ನ ಹಿಂಪಡೆದಿದ್ದಾರೆ. ಯಾರು ದೂರು ಕೊಟ್ಟಿದ್ದಂತಹ ಸಂತ್ರಸ್ತೆ ಇದ್ದರೆ ಅವರು ಕೇಸನ್ನ ಹಿಂಪಡೆದಿರುವಂತಹ ವಿಚಾರ ಇದೀಗ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು. ಸೊ ಬನ್ನಿ ವೀಕ್ಷಕರ, ಈ ಒಂದು ವಿಡಿಯೋವನ್ನು ನೋಡ್ಕೊಂಡ್ ಬರೋಣ. ಈ ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹೈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರ. ಸ್ನೇಹಿತರೆ, ಕನ್ನಡದ ರಿಯಾಲಿಟಿ ಶೋ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಮಡೆನೂರು ಮನು ವಿರುದ್ಧ ಅತ್ಯಾಚಾರ ಪ್ರಕರಣದ ದಾಖಲಾಗಿತ್ತು. ಅದೇ ಶೋನಲ್ಲಿ ಸಹ ನಟಿ ಆಗಿದ್ದಂತಹ ಸಂತ್ರಸ್ತೆ ಮಡೆನೂರು ಮನು ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡಿದರು. ಈ ಸಂಬಂಧ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದ ಮನು ಜಾಮೀನಿನ ಮೇಲೆ ಹೊರಬಂದಿದ್ರು. ಆದರೆ ಕೇಸ್ ಹೈಕೋರ್ಟ್ ಅಂಗಳಕ್ಕೆ ತಲುಪಿತ್ತು. ಆದ್ರೀಗ ಮಡೆನೂರು ಮನು ಹಾಗೂ ಸಂತ್ರಸ್ತೆ ಇಬ್ಬರೂ ಸಹ ಪರಸ್ಪರ ಒಪ್ಪಂದದ ಮೇರೆಗೆ ಆ ಕೇಸನ್ನ ಹಿಂಪಡೆದಿದ್ದಾರೆ. ಅಂಗಳದಲ್ಲಿ ಎರಡೂ ಕಡೆಯ ವಕೀಲರ ಸಮ್ಮುಖದಲ್ಲಿ ಇಬ್ಬರು ಒಪ್ಪಂದದ ಮೇರೆಗೆ ಒಡಂಬಡಿಕೆ ಮಾಡಿಕೊಂಡಿದ್ದು ಕೇಸ್ ಕ್ಲೋಸ್ ಆಗಿದೆ ಎಂದು ವಕೀಲರ ಸಮ್ಮುಖದಲ್ಲಿ ಇಬ್ಬರು ಒಂದು ವಿಡಿಯೋ ಮಾಡಿ ಮಾಹಿತಿಯನ್ನು ಕೂಡ ಹಂಚಿಕೊಂಡಿದ್ದಾರೆ. ಸಹನಟಿ ಮಾಡಿದ ಗಂಭೀರ ಆರೋಪ ಹಿನ್ನೆಲೆಯಲ್ಲಿ ಮಡೆನೂರು ಮನು ಸಂಕಷ್ಟಕ್ಕೆ ಸಿಲುಕಿದ್ರು. ಮನು ವಿರುದ್ಧ ಜನರು ತೀವ್ರ ಆಕ್ರೋಶವನ್ನು ಹೊರಹಾಕಿದ್ರು. ಸಂತ್ರಸ್ತೆ ಅತ್ಯಾಚಾರ ಆರೋಪ ಅಷ್ಟೇ ಅಲ್ಲ, ಒಂದು ಆಡಿಯೋವನ್ನ ಲೀಕ್ ಮಾಡಿದ್ರು. ಕನ್ನಡದ ಮೂವರು ಸ್ಟಾರ್ ನಟರ ವಿರುದ್ಧ ಮಡೆನೂರು ಮನು ಆಡಿದ ಮಾತುಗಳ ವಿರುದ್ಧ ಚಿತ್ರರಂಗ ಆಕ್ರೋಶವನ್ನು ಹೊರಹಾಕಿತ್ತು. ಸದ್ಯಕ್ಕೀಗ ಅತ್ಯಾಚಾರ ಕೇಸ್ನಿಂದ ಮಡೆನೂರು ಮನು ಹೊರಬಂದಂತೆ ಆಗಿದೆ. ಅಷ್ಟಕ್ಕೂ ವಕೀಲರ ಸಮ್ಮುಖದಲ್ಲಿ ಮಾಡಿರುವ ವಿಡಿಯೋದಲ್ಲಿ ಸಂತ್ರಸ್ತೆ ಕೇಸನ್ನ ಹಿಂಪಡೆದರಾಗಿ ಒಪ್ಪಿಕೊಂಡಿದ್ದಾರೆ. ಹಾಗೆ ವಕೀಲರು ಕೂಡ ಕ್ಲೇಸ್ ಕೇಸನ್ನ ಕ್ಲೋಸ್ ಆಗಿದ್ದರ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಇನ್ನೊಂದು ಕಡೆ ಮಡೆನೂರು ಮನು ಕೂಡ ಸಂತ್ರಸ್ತೆಗೆ ಮನಸ್ಫೂರ್ತಿಯಾಗಿ ಮಾಡಿಕೊಟ್ಟಿದ್ಯಾ ಅಲ್ವಾ ಎಂದು ಕೇಳುವುದು ದಾಖಲೆಯಾಗಿದೆ. ಅಷ್ಟಕ್ಕೂ ವಿಡಿಯೋದಲ್ಲಿ ವಕೀಲರು ಮಡೆನೂರು ಮನು ಹಾಗೂ ಸಂತ್ರಸ್ತೆ ಏನ್ ಹೇಳಿದ್ರು ಅನ್ನೋದನ್ನ ನೋಡುವುದಾದ್ರೆ, ಮಡೆನೂರು ಮನು ಹಾಗೂ ಸಂತ್ರಸ್ತೆಯ ಕೇಸ್ ಹೈಕೋರ್ಟ್ ಆವರಣದಲ್ಲಿ ಬಂದಿತ್ತು. ಇಲ್ಲಿ ಅವರು ಕಾಂಪ್ರಮೈಸ್ ಮಾಡಿಕೊಂಡಿದ್ದು ಪರಸ್ಪರ ಒಪ್ಪಂದದ ಕೇಸ್ ಕ್ಲೋಸ್ ಆಗ್ತಿದೆ ಇದು ವಕೀಲರು ಮಾಹಿತಿಯನ್ನ ನೀಡ್ತಾ ಇದ್ದಂತೆ ಇದೇ ವೇಳೆ ಸಂತ್ರಸ್ತೆ ಕೂಡ ಕಾಂಪ್ರಮೈಸ್ ಮಾಡಿಕೊಂಡಿದ್ದೇನೆ ಎಂದು ಹೇಳಿದ್ದಾರೆ. ಈ ಕೂಡಲೇ ಮನು ಮನಸ್ಫೂರ್ತಿಯಾಗಿ ಮಾಡಿಕೊಟ್ಟಿದ್ಯಾ ಅಲ್ವಾ, ಖುಷಿಯಿಂದ ಅಲ್ವಾ ಎಂದು ಕೇಳಿ ಕನ್ಫರ್ಮ್ ಮಾಡಿಕೊಂಡಿದ್ದಾರೆ. ಈ ಕೇಸ್ ಕ್ವಾಶ್ ಆಗುವುದಕ್ಕೆ ಸಪೋರ್ಟ್ ಮಾಡದಂತೆ ವಕೀಲರಿಗೆ ಮಡೆನೂರು ಮನು ಧನ್ಯವಾದವನ್ನು ಅರ್ಪಿಸಿದ್ದಾರೆ. ಸದ್ಯಕ್ಕೆ ಮಡೆನೂರು ಮನು ನಟಿಸಿದ ಚೊಂಚಲ ಸಿನಿಮಾ Kuladalli keelyavudu ಬಿಡುಗಡೆ ಒಂದು ದಿನ ಇರುವಾಗಲೇ ಸಂತ್ರಸ್ತೆ ಅತ್ಯಾಚಾರ ಆರೋಪ ಮಾಡಿ ದೂರು ದಾಖಲಿಸಿದರು. ಹೀಗಾಗಿ ಮಡೆನೂರು ಮನು ಅವರನ್ನ ಪೊಲೀಸರು ಬಂಧಿಸಿ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದ್ರು. ನ್ಯಾಯಾಧೀಶರು ಮನೆ ಮಡೆನೂರು ಮನುಗೆ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಆದೇಶ ನೀಡಿದರು. ಈ ಸಂಬಂಧ ಮಡೆನೂರು ಮನು ಪರಪ್ಪನ ಅಗ್ರಹಾರವನ್ನ ಸೇರಿದರು. ಈ ಕೇಸ್ನಿಂದಾಗಿ ಮಡೆನೂರು ಮನು ಚೊಂಚಲ ಸಿನಿಮಾ ಬಿಡುಗಡೆಯನ್ನ ಕಣ್ತುಂಬಿಕೊಳ್ಳುವುದನ್ನ ಮಿಸ್ ಮಾಡಿಕೊಂಡಿದ್ರು. ಜೊತೆಗೆ ಸಾಕಷ್ಟು ಟೀಕೆಗಳು ಎದುರಿಸುತ್ತಿದ್ದರು. ಈಗ ಸಂತ್ರಸ್ತೆ ಕೇಸ್ ಪಡೆದಿದ್ದರಿಂದ ಅತ್ಯಾಚಾರ ಪ್ರಕರಣದಿಂದ ಪಾರಾಗಿದ್ದಾರೆ. ಆದರೆ ಚಿತ್ರರಂಗದಲ್ಲಿ ಶಿವಣ್ಣ, ದರ್ಶನ್, ಧ್ರುವ ಸರ್ಜಾ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದ ಮನು ವಿರುದ್ಧ ಏನೋ ತಾರೆಯರ ಅಸಮಾಧಾನ ಕಡಿಮೆ ಆದಂತೆ ಕಾಣ್ತಾ ಇಲ್ಲ. ಇದನ್ನು ಬಗೆಹರಿಸೋದು ಹೇಗೆ ಎಂದು ನೋಡಬೇಕಿದೆ ವೀಕ್ಷಕರ. ಸದ್ಯಕ್ಕೆ ಈ ಒಂದು ಅತ್ಯಾಚಾರ ಪ್ರಕರಣದಲ್ಲಿ ಇವತ್ತು ಮಡೆನೂರು ಮನು ಸಿಲುಕಿಕೊಂಡಿದ್ರು. ಆದರೆ ಇದೀಗ ಸದ್ಯಕ್ಕೆ ಎಲ್ಲವನ್ನ ಸೈಡಿಗಿಟ್ಟು ಇವತ್ತು ಬಿಡುಗಡೆ ಭಾಗ್ಯ ಅಂತಾನೆ ಹೇಳ್ಬೋದು. ಹಾಗಾಗಿ ರಿಲೀಸ್ ಅವೆಲ್ಲದರ ಮಧ್ಯೆ ಈಗ ಫ್ರೀ ಆಗಿದ್ದಾರೆ. ಸೊ ಸಂತ್ರಸ್ತೆ ಹಾಗೂ ಇಬ್ಬರ ನಡುವೆ ಒಪ್ಪಂದ ಮಾಡಿಕೊಂಡು ಇವತ್ತು ಆ ಕೇಸನ್ನ ಕ್ಲೋಸ್ ಮಾಡ್ಕೊಂಡಿದ್ದಾರೆ ವೀಕ್ಷಕರೇ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.